ಕೆಲವು ಬಂದ ಗೆಸ್ಟ್ಗಳೇ ಹೇಳ್ತಾರೆ, ನೀವು ಸಾಕ್ಷಾತ್ ದೇವ್ರ ಜೊತೆ ಕೆಲಸ ಮಾಡ್ತಿದ್ದೀರಪ್ಪ, ನೀವು ಪುಣ್ಯ ಮಾಡಿದ್ದೀರಿ ಅಂಥೇಳಿ.
ಓಕೆ
ಹಾಗಾಗಿ ಇದ್ರ ಜೊತೆ ಕೆಲಸ ಮಾಡಲಿಕ್ಕೆ ನಮಗೊಂದು ಖುಷಿ ಆಗತ್ತೆ.
ಓಕೆ, ಇದ್ರ ಹೆಸರೇನು ಇವಾಗ?
ಮೇಡಮ್, ಇದ್ರ ಹೆಸರು ಧನುಷ್ ಅಂತೇಳಿ. ಇದು ಇಲ್ಲೇ ಹುಟ್ಟಿರೋ ಮರಿ, ಕುಂತಿ ಅನ್ನೋ ಆನೆಗೆ ಹುಟ್ಟಿರೋದು ಇದು 2018ರಲ್ಲಿ.
ಹಾಂ,
ಇದಕ್ಕೆ ಈಗ ಏಜ್ ಬಂದ್ಬಿಟ್ಟು 5.5 ವರ್ಷ ಇದಕ್ಕೆ.
ಓಕೆ. ಇದೊಂದು ಕಂಪ್ಲೀಟ್ ಜವಾಬ್ದಾರಿ ನಿಮ್ದ. ಹೇಗೆ ಡಿವೈಡ್ ಮಾಡ್ಕೊಳ್ತೀರಾ ಕೆಲಸ ಎಲ್ಲಾನು ನೀವು?
ಮೇಡಮ್, ಇದು
ಒಬ್ರು ಎಷ್ಟಾನೆ ನೋಡ್ಕೊಬೇಕು ಇಲ್ಲಿ?
ಈಗ ಒಬ್ಬರು ಅಂದರೆ ಈ ಥರ ಮರಿಗಳಿಗೆಲ್ಲ ನಾವು ಒಬ್ಬೊಬ್ಬರು ಮೇಂಟೈನ್ ಮಾಡ್ತೀವಿ 10 ವರ್ಷ ಆಗೋ ತನಕ ಮರಿಗೆ. ಅಲ್ಲಿ ತನಕ ಆ ಸ್ಟೇಜಲ್ಲಿ 10 ವರ್ಷದ ಒಳಗಿನ ಮರಿಗಳು ನಾವು ಇವತ್ತು ನಾನು ರಜಾ ಹಾಕಿದ್ದೀನಿ ಅಂದ್ರೆ ನಮ್ಮ ಬೇರೆ ಸ್ಟಾಫು ಯಾರು ಬೇಕಾದ್ರೂ ಮೇಂಟೈನ್ ಮಾಡ್ತಾರೆ, ಎಲ್ಲರೂ ಮಾತು ಕೇಳುತ್ತೆ. ಈಗ ಅದಕ್ಕಿಂತ ದೊಡ್ಡ ಆನೆಗಳಂದರೆ ಅದಕ್ಕೆ ಒಬ್ಬ ಮಾವುತ ಒಬ್ಬ ಕವಡಿ ಅಂತೇಳಿ ಅಸ್ಟೆಂಟ್ ಇರ್ತಾರೆ. ಅವರಿಬ್ಬರಲ್ಲಿ ಯಾರು ಒಬ್ಬರು ರಜಾ ಹೋದರೆ ಅವರು ಮ್ಯಾನೇಜ್ ಮಾಡ್ತಾರೆ.
ಓಕೆ, ಈ ಕೋಲ್ ಇಟ್ಕೊಂಡಿದ್ರಲ್ಲ ಯಾಕೆ? ತಿರುಗಿಸಿ ಹೆಂಗ್ ಸಿಗಿಸ್ಕೊಂಡಿದ್ದೀರಾ? ಓಕೆ,
ಇದು ಇಲ್ಲಿ ಸೊಂಟಕ್ಕೆ ಸಿಗಿಸ್ಕೊಂಡಿರ್ತೀವಿ. ಈ ಕೋಲ್ ಇರಬೇಕು, ಯಾಕಂದರೆ ಅದು ಏನಾರ ಒಂದು ಸ್ವಲ್ಪ ಇದು ಮಾಡಿದಾಗ ಅದು ಇದ್ದರೆ ಒಂದು ಸ್ವಲ್ಪ ಕೋಲ್ ಐತಪ್ಪ ಅವನ ಹತ್ರ ಅಂತೇಳಿ ಅದ್ರ ಮನಸ್ಸಲ್ಲಿ ಬರುತ್ತೆ.
ಹಾಂ ಹಾಂ ಹಾಂ.
ಹಂಗಾಗಿ ಆ ಕೋಲ್ ಇದ್ದರೆ ಒಂದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅದು.
ಎಷ್ಟು ಅವರು ಸ್ನಾನ ಮಾಡಿಸ್ಬೇಕು ಇವಾಗ?
ಮೇಡಮ್, ಇದು ತುಂಬ ಕೆಸರು ಗಿಸರು ಹಾಕೊಂಬಂದಾಗ ಈಗ ಕಾಡಲ್ಲೆಲ್ಲ ಬಿಟ್ಟಿರ್ತೀವಿ ಮೇಲಿಕ್ಕೆ, ಈ ಮಳೆಗಾಲದಲ್ಲಿ ಆಗ್ಬೋದು ಅಥವಾ ಬೇಸಿಗೆಲ್ಲ ಕೆರೆ ಗೆರೆಗೆ ಹೋಗಿ ಕೆಸರು ಅಥವಾ ಇನ್ನೊಂದೇನೋ ಹಾಕೊಂಬರ್ತಾವೆ ಧೂಳು ಗೀಳು. ಜಾಸ್ತಿ ಹಾಕೊಂಬಂದಾಗ ಒಂದು ಆನೆಗೆ 2ರಿಂದ 3 ಗಂಟೆ ತನಕ ಸ್ನಾನ ಮಾಡಿಸ್ಬೇಕಾಗತ್ತೆ, ಅದು ಕ್ಲೀನ್ ಆಗೋ ತನಕ. ಈಗ ಒಂದು ಸ್ವಲ್ಪ ಬೇಸಿಗೆ ಇರೋದ್ರಿಂದ ಒಂದು ಸ್ವಲ್ಪ ಬೇಗ ಸ್ನಾನ ಆಗುತ್ತೆ, ಯಾಕಂದರೆ ಅಂತ ಏನು ಕೆಸರು ಇರಲ್ಲ ಕಾಡಲ್ಲಿ, ಧೂಳು ಮಣ್ಣು ಗಿಣ್ಣು ಧೂಳು ಇರುತ್ತೆ, ಅದನ್ನೊಂದು ಸ್ವಲ್ಪ ಮೈ ಮೇಲೆ ಹಾಕೊಂಡಿರ್ತವೆ ಸೊಳ್ಳೆ ಗಿಳ್ಳೆ ನೊಣ ಓಡಿಸ್ಕೊಳ್ಳಿಕ್ಕೆ. ಅದನ್ನು ಬೇಗ ಬೇಗ ತೊಳಿತೀವಿ, ನೀಟಾಗಿ ಕ್ಲೀನ್ ಆಗುತ್ತೆ.
ಇವಾಗ ಮಳೆಗಾಲದಲ್ಲಿ ಆಲ್ರೆಡಿ ಹೊರಗಡೆ ಬಿಟ್ಟಾಗ ಎಲ್ಲ ನೆಂದಿರುತ್ತಲ್ಲ, ಮಳೆಗಾಲದಲ್ಲಿ ಇಷ್ಟೇ ಟೈಮ್ ಸ್ನಾನ ಮಾಡಿಸ್ತೀರಾ ಅಥವಾ ಡೈಲಿ ಸ್ನಾನ ಮಾಡಿಸ್ತೀರಾ? ಒಂದಿನ ಒಂದೊಂದಿನ ಬಿಟ್ಟ ಹೇಗೆ?
ಇಲ್ಲ, ಪ್ರತಿ ಆನೆಗಳಿಗೂ ಡೈಲಿ ಸ್ನಾನ ಮಾಡಿಸ್ತೀವಿ. ಕಾಡಿಂದ ಕರ್ಕೊಂಬರ್ತೀವಿ, ಇಲ್ಲಿ ನೀರು ಕುಡಿಸಿ ಸ್ನಾನ ಮಾಡಿಸಿ ಮತ್ತೆ ಇದಕ್ಕೆ ಲೈಟಾಗಿ ಫೀಡ್ ಕೊಡ್ತೀವಿ, ಸ್ನ್ಯಾಕ್ಸ್ ಟೈಪು. ಅದನ್ನು ಕೊಟ್ಟು ಮತ್ತೆ ಕಾಡಿಗೆ ಬಿಡ್ತೀವಿ. ಮಳೆಗಾಲದಲ್ಲಿ ಅಂದರೆ ಮಳೆ ಬರ್ತಾನೆ ಇರುತ್ತೆ, ಇವು ಕೆಸರು ಏನು ಸಿಗುತ್ತೋ ಎಲ್ಲ ಹಾಕ್ಕೊಂಡು ಅದರಲ್ಲಿ ಉಳ್ಳಾಡ್ಕೊಂಡು ಬಂದಿರ್ತವೆ. ಕೆಲವೊಂದು ಜಾಗ ಕೆಮ್ಮಣ್ಣು ಅಂತ ಬರುತ್ತೆ, ಕೆಂಪು ಮಣ್ಣು, ಅದು ಹಾಕೊಂಡ್ರಂತೂ ಅದು ಹೋಗೋದೇ ಇಲ್ಲ, ತೊಳ್ದು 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 ಕ್ಲೀನ್ ಮಾಡ್ಕೋಬೇಕು.
ನಿಮಗೆ ಒಳ್ಳೆ ವರ್ಕೌಟ್ ಆಗಾದ್ರೆ ಎಕ್ಸಸೈಸ್, ಜಿಮ್ಗೆ ಹೋಗೋದೇನು ಬೇಡವೇ ಬೇಡ.
ವರ್ಕೌಟ್ ಆಗತ್ತೆ ಮೇಡಮ್, ಖಂಡಿತ. ಎಕ್ಸಸೈಸೇ ಬೇಡ ನಮಗೆ, ಜಿಮ್ ಗಿಮ್ ಏನೇ ಬೇಡ,
ಇವಾಗ ಸ್ಟಾರ್ಟಿಂಗು ನಾವು ಹ್ಯೂಮನ್ ಅಂತ ಹೇಳಿದ್ರೆ ತಲೆಯಿಂದ ಸ್ನಾನ ಮಾಡ್ತೀವಿ, ಇವಾಗ ಹೆಡ್ ವಾಶ್ ಮಾಡ್ಕೊಂಡು. ನೀವು ಯಾವ ತರ ಪ್ರೊಸೆಸಿಂಗ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ?
ನಾವು ಅಲ್ಲಿಂದನೇ ಮಾಡ್ತೀವಿ ಮೇಡಮ್. ಅಲ್ಲಿಂದ ತೊಳ್ಕೊಂಡು ಈ ಕಡೆ ಬಂದು ಹಿಂಗಾಸ್ ಬಂದು ಮತ್ತೆ ಅಲ್ಲಿಗೆ
ಇವಾಗ ಉಲ್ಟಾ ಇದು ಉಲ್ಟಾ ಆಗುತ್ತಾ?
ಆಗುತ್ತೆ. ಈಗ ಒಂದು ಸೈಡ್ ಆ ಸೈಡ್ ಆಯಿತು, ಈಗ ಆ ಸೈಡ್ ಕ್ಲೀನ್ ಆದ್ರ ಮೇಲೆ ಮತ್ತೆ ಇದನ್ನ ಇವನ್ನ ಎಬ್ಬಿಸಿ ಈ ಸೈಡ್ ಕೂರಿಸಿ ಹಿಂಗೆ ಮಲ್ಸ್ತೀವಿ.
ನೀವು ಒಂದ್ ಸೈಡ್. ಹಾ, ಇವಾಗ ಆನೆಗಳಿಗೆ ನೀರಂದ್ರೆ ಭಯನ, ನೀರಂದ್ರೆ ಇಷ್ಟ ಪಡ್ತಾವ?
ನೀರಂದರೆ ಇಷ್ಟ ಇವಕ್ಕೆ.
ಓಕೆ, ಹಾ ಹಾ. ಇವಾಗ ಬೇಸಿಗೆ ಟೈಮಲ್ಲಿ ಇವಾಗ ನೀರ್ ಬಿಟ್ಟು ಮೇಲೆ ಬರ್ಲಿಕ್ಕೆ ಮನ್ಸಾಗುತ್ತಾ ಇಲ್ವಾ? ಹೇಗೆ ಅವುಗಳ ಮನಸ್ಥಿತಿ ನೀವೆಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ?
ಅಂದರೆ ಈಗ ಬಿಸಿಲು ತುಂಬ ಇದೆಯಲ್ಲ ಮೇಡಮ್ ಅವರೇ, ಅದ್ರದ್ದು ಆನೆದು ಬಣ್ಣ ಕಪ್ಪು. ಈಗ ಛತ್ರಿ ನಾವು ಹಿಡ್ಕೊಂಡ್ರೆ ಹೇಗೆ ಇದಾಗತ್ತೆ ನೋಡಿ, ಹಾಗೆ ಇವಕ್ಕೂ ಬಿಸಿಲು ಅಂದರೆ ಆಗಲ್ಲ ಜಾಸ್ತಿ.